ಇದು ನೋಡಿ ಕವಳಿಕಾಯಿ ಅಂತ ಹೇಳ್ತೀವಿ, ಸೌತ್ ಕೇಂದ್ರಲ್ಲಿ ಕರಂಡೆಕಾಯಿ ಅಂತ ಹೇಳ್ತಾರೆ.
ಹ್ಞೂ. ಹಾಂ.
ಇದನ್ನು ಚಿತ್ರಾನ್ನ ಮಾಡ್ಬೋದು, ಹುಳಿ ಅಂಶ ಇರುತ್ತೆ.
ಹಾಂ.
ಹಣ್ಣು ನೋಡಿ ದ್ರಾಕ್ಷಿ ಹಣ್ಣು ಬ್ಲ್ಯಾಕ್ ಗ್ರೇಪ್ ಥರ ಇರುತ್ತೆ.
ಹಾಂ.
ಆಮೇಲೆ ಇದು ಉಪ್ಪಿನಕಾಯಿ ಮಾಡ್ತೀವಿ, ಚಟ್ನಿ ಮಾಡ್ಬೋದು, ಚಿತ್ರಾನ್ನ ಮಾಡ್ಬೋದು.
ಹಾಂ.
ಈ ಕಾಯಿಯಿಂದ.
ಇದು ಆ, ದ್ರಾಕ್ಷಿ ಥರ ಮತ್ತು ಬೀಜ ಇರ್ತದ ಅಥವಾ ಸೀಡ್ಲ್?
ಹಾಂ, ಬೀಜ ಇರುತ್ತೆ, ಸಣ್ಣ ಬೀಜ ಇರುತ್ತೆ, ಗೊತ್ತಾಗಲ್ಲ, ಅಷ್ಟನ್ನು ತಿನ್ಬೋದು.
ಬೀಜ ಇರ್ತದೆ. ಹಾಂ ಹಾಂ. ಸಿಹಿ, ದ್ರಾಕ್ಷಿ ಥರ ಸಿಹಿ ಇರ್ತದೆ.
ಹ್ಞೂ ಇದು ನೋಡಿ ಯಾವುದೇ ಆರ್ಗ್ಯಾನಿಕ್, ಫುಲ್ ಆರ್ಗ್ಯಾನಿಕ್, ಯಾವುದೇ ಗೊಬ್ಬರಗಳನ್ನು ಹಾಕದೆ ತನ್ನಷ್ಟಕ್ಕೆ ಪ್ರಕೃತಿ ದತ್ತವಾಗಿ ಬೆಳ್ಕೊಂಡಿರುತ್ತೆ.
ಹಾಂ. ಹಾಂ. ಹಾಂ.
ಇಂಥ ಹಣ್ಣನ್ನೆಲ್ಲ ನಾವು ಸಣ್ಣಕ್ಕಿರ್ತಾ ತುಂಬ ತಿಂತಿದ್ವಿ. ಈಗಿನ ಮಕ್ಳಿಗೆ ಇದೆಲ್ಲ ಟೇಸ್ಟ್ ಮಾಡೋ ಅಂಥ ಒಂದು ಹಾಂ ಕಾಡು ಹಣ್ಣೇನೆ ಅದು.
ಕಾಡು ಹಣ್ಣೇ ಇದು. ಹಾಂ, ನೋಡಿ, ಕಾಡಿಗೆ ಹೋದರೆ ನಮಗೆ ಸಾಕಷ್ಟು ಹಣ್ಣುಗಳು ಸಿಗ್ತಾವೆ ಇವತ್ತಿಗೂ.
ಹ್ಞೂ ಮುಳ್ಳಣ್ಣು,
ಮುಳ್ಳಹಣ್ಣು. ಈಗ ಇದರಿಂದ ಏನೇನು ಮಾಡ್ಬೋದು ಇನ್ನೊಂದ್ಸರಿ ಹೇಳಿ ನೋಡೋಣ.
ಚಿತ್ರಾನ್ನ, ಉಪ್ಪಿನಕಾಯಿ, ಆಮೇಲೆ ಚಟ್ನಿಗಳು ಎಲ್ಲ ಮಾಡ್ಬೋದು.
ಹಾಂ. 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 ಓ
ಈ ಕಾಯಿಂದ ತಂಬುಳಿನೂ ಮಾಡ್ಬೋದು.
ಓ ಸಾಕಷ್ಟು ಮಾಡ್ಬೋದು ಅಂದರೆ.
ಹ್ಞೂ
ಇದು ಈ ಕಾಲದ ಈ ಸಮಯದಲ್ಲೇ ಬೆಳೀತಾ ಅಥವಾ?
ಹೌದು ಹೌದು, ಈ ಟೈಮಲ್ಲೇ ಬರೋದು.
ಹ್ಞೂ.
ಹಣ್ಣುಗಳು ನೋಡಿ ಹಿಂಗಿದೆ.
ಹ್ಞೂ.